ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ನಲವತ್ತೇಳು. ಮೈಥಿಲಿಗೆ ವಸಿಷ್ಠ ತನ್ನ ಪ್ರೇಮ ನಿವೇದನೆ ಮಾಡಿಕೊಂಡಿದ್ದ. ಅವಳು ಒಪ್ಪಿಗೆ ನೀಡಿದ್ದಳು. ತನ್ನ ತಾಯಿಯ ಮಾಂಗಲ್ಯವನ್ನೇ ಮತ್ತೊಮ್ಮೆ ಅವಳಿಗೆ ಒಪ್ಪಿಗೆ ಮೇರೆಗೆ ಅವಳ ಕುತ್ತಿಗೆಗೆ ಕಟ್ಟಿದ್ದ ವಸಿಷ್ಠ. ಇಬ್ಬರೂ ಖುಷಿಯಾಗಿ ಹೋಟೆಲ್ ರೂಮಿಗೆ ತೆರಳಿದರು. ಆದರೆ ಬಾಗಿಲು ತೆಗೆಯುತ್ತಿದ್ದಂತೆ ಇಬ್ಬರ ಮೈಮೇಲೂ ಹೂವಿನ ಸುರಿಮಳೆ. ದಾರಿಯುದ್ದಕ್ಕೂ ಹೂವಿನ ನೆಲ ಹಾಸು, ಬೆಡ್ ಮೇಲೆ ಹೃದಯಾಕಾರದ ಚಿತ್ರಣ, ಸುತ್ತಲೂ ಹೂ ಹಣ್ಣು ಎಲ್ಲವ ನೋಡಿ ನಿಂತು ಬಿಟ್ಟರು ಇಬ್ಬರು. ಈ ಪ್ಲಾನ್ ವಸಿಷ್ಠನಿಗೂ ತಿಳಿದಿರಲಿಲ್ಲ. ಹೆಂಡ್ತಿ, ಇದು ಇದು ನಾನು ಮಾಡಿಸಿಲ್ಲ, ಎಲ್ಲ ಚಿನ್ನು ಕಿತಾಪತಿ ಎಂದು ಉಗುಳು ನುಂಗಿ ನುಡಿದವ ಅವಳ ನೋಡಿದ. ನಾಚಿ ನೆಲ ನೋಡುತ್ತಿತ್ತು ಮೈಥಿಲಿ. ಹೆಂಡ್ತಿ ಎಂದು ಕರೆದ ತನ್ನೆಲ್ಲ ಪ್ರೀತಿಯ ಸೇರಿಸಿ. ಅವಳೋ ನಾಚಿಕೆಯಲ್ಲಿ ಭೂಮಿಗಿಳಿದು ಹೋಗಿದ್ದಾಳೆ. ಹೆಂಡ್ತಿ, ನೀನು ನಾಚೋದು ನೋಡಿದರೆ ನನಗ್ಯಾಕೋ ನಿನಗೆ ಇದೆಲ್ಲ ಒಪ್ಪಿಗೆ ಇದೆ ಅನಿಸ್ತಿದೆ ಎಂದ ಅವಳ ತೋಳಲ್ಲಿ ಬಳಸಿದ. ಹ್ಞೂ ಹ್ಞೂ ಎಂಬಂತೆ ತಲೆ ಆಡಿಸಿದಳು. ಆದರೆ ಬಿಡಬೇಕಲ್ಲ ತುಂಟ ವಸಿಷ್ಠ. ಏನು ಊಹು, ನೀನು ನನ್ನ ನೇರವಾಗಿ ನೋಡಿದರೆ ಮಾತ್ರ ಒಪ್ಕೋತೀನಿ ಎಂದು ಅವಳ ಹತ್ತಿರ ನಡೆದ. ವಸಿಷ್ಠ ಎಂದು ಅವಳು ಹಿಂದೆ ಹಿಂದೆ ಹೆಜ್ಜೆ ಹಾಕಿದಳು. ಹ್ಞೂ, ನಾನೇ ವಸಿಷ್ಠ ಎಂದು ಅವಳ ತೀರ ಹತ್ತಿರ ಬಂದಾಗ ದೂರ ಇರಿ ಎಂದು ಇನ್ನೂ ಹಿಂದೆ ಹೋಗಲು ನೋಡಿದಳು. ಆದರೆ ಗೋಡೆ ಬಿಡಬೇಕಲ್ಲ, ಇಷ್ಟು ದೂರ ಸಾಕಾ ಎಂದು ಅವಳ ಮೂಗಿನ ಮೇಲೆ ಮುತ್ತಿಟ್ಟು ಅವಳ ಕಣ್ಣುಗಳ ಮೇಲೆ ಮುತ್ತಿಡಲು ಹೋದ. ಮೈಥಿಲಿ ನಾಚಿ ತಲೆ ತಗ್ಗಿಸಿ ಬಿಟ್ಟಿದ್ದಳು. ಇನ್ನೂ ದೂರನಾ ಎಂದವ ಅವಳ ಕಣ್ಣಿನ ಮೇಲೆ ತುಟಿ ಊರಲು ಹೋದಾಗ ಬಾಗಿಲು ಬಡಿದ ಶಬ್ದವಾಗಿತ್ತು. ತಕ್ಷಣ ಅವಳಿಂದ ದೂರ ಸರಿದು ಬಾಗಿಲತ್ತ ನಡೆದ. ಸರ್, your food ಎಂದು ನಿಂತಿದ್ದ ವೇಟರ್. ಆಗ ನೆನಪಾಗಿತ್ತು ಬುದ್ಧುಗೆ, ಇಬ್ಬರು ರಾತ್ರಿ ಏನೂ ತಿಂದಿಲ್ಲವೆಂದು. Thank you, but ಯಾರು ಆರ್ಡರ್ ಮಾಡಿದ್ದು ಎಂದು ಕೇಳಿದ ಟ್ರಾಲಿ ತೆಗೆದುಕೊಳ್ಳುತ್ತಾ. ವಸಿಷ್ಠ ಮೇಡಮ್ ಎಂದವ ನಗುತ್ತಾ ಹೇಳಲು ಒಂದಷ್ಟು ಹಣ ತೆಗೆದು ಕೊಟ್ಟ ಕಳುಹಿಸಿದ. Thank you Vaishu for this wonderful day ಎಂದು ಮನದಲ್ಲೇ ಅಭಿನಂದನೆ ತಿಳಿಸಿದವ ಟ್ರಾಲಿ ತಳ್ಳಿಕೊಂಡು ಒಳಬಂದ. ಹೆಂಡ್ತಿ, ಮೊದಲು ಈ ಊಟ, ಆಮೇಲೆ ಆ ಊಟ ಎಂದು ಅವಳ ಬಳಿ ಬಂದು ಹೇಳಲು ಅವನ ಕಡೆಗೆ ತಿರುಗಿ, ವಸಿಷ್ಠ, ನಿಮಗೆ ಈ ಕ್ಯಾರೆಕ್ಟರ್ ಸೂಟ್ ಆಗಲ್ಲ, ನೀವು ಕೋಪಿಷ್ಟ ಗರ್ವಿಷ್ಠನೇ ಆಗಿರಿ ಎಂದು ಕಣ್ಣು ದೊಡ್ಡದು ಮಾಡಿ ನೋಡಿದಳು. ನನಗೆ ಜೋರು ಮಾಡ್ತೀಯಾ? ಇವಾಗ ಕೈ ತೊಳೆದು ಬಾ, ಆಮೇಲೆ ನೋಡ್ಕೋತೀನಿ ನಿನ್ನ ಬೇತಾಳಿ, ಹೋಗು ಕೈ ತೊಳೆದು ಬಾ ಎಂದವ ಕೈ ತೊಳೆಯಲು ನಡೆದ. ಅವನ ನಂತರ ಅವಳು ಕೈ ತೊಳೆದು ಬಂದಳು. ಹೆಂಡ್ತಿ, ನನಗೆ ನೀನೇ ಊಟ ಮಾಡಿಸ್ತೀಯಾ ಎಂದು ಅವಳ ಪಕ್ಕ ಕುಳಿತ. ಹ್ಞೂ, ಆದರೆ ಇಲ್ಲಿರೋದೆಲ್ಲ ಚೈನೀಸ್ ಫುಡ್, ನನಗೆ ಫೋರ್ಕಲ್ಲಿ ತಿನ್ಸೋಕ್ಕಾಗಲ್ಲ, ಕೈಯಲ್ಲೇ ತಿನ್ನಿಸ್ಲಾ ಎಂದು ಮುದ್ದಾಗಿ ಕೇಳಿದವಳಿಗೆ, ನೋಡು ನಿನಗೆ ಹೇಗಿಷ್ಟನೋ ಹಾಗೆ ಇರು, ನನಗಾಗಿ ನೀನು ಚೇಂಜ್ ಆಗೋ ಅವಶ್ಯಕತೆ ಇಲ್ಲ ಆಯಿತಾ ಎಂದು ಹೇಳಿದ ತಲೆ ಆಡಿಸಿದಳು. ವಸಿಷ್ಠ, ನಿಜವಾಗಿಯೂ ನನಗೆ ನಂಬೋಕ್ಕಾಗ್ತಿಲ್ಲ, ತುಂಬ ಖುಷಿಯಾಗ್ತಿದೆ ಎಂದು ಮತ್ತೆ ಕಣ್ತುಂಬಿಕೊಂಡಳು. ಹೆಂಡ್ತಿ, ಯಾಕೆ ಅಳೋದು ಎಂದು ಅವಳ ಕಣ್ಣೀರ ಒರೆಸಲು ನನಗೂ ಯಾರೋ ಒಬ್ಬರು ಪ್ರೀತಿ ಕೊಡ್ತಾರೆ, ಅವರ ಜೀವನದಲ್ಲಿ ನಾನು ಮುಖ್ಯ ವ್ಯಕ್ತಿ ಆಗ್ತೀನಿ ಅಂತ ನಂಬೋಕೆ ಆಗ್ತಿಲ್ಲ. ನನ್ನನ್ನು ಒಬ್ಬರು ಊಟ ಮಾಡ್ತೀಯಾ ಅಂತ ಕೇಳ್ತಾರೆ, ಊಟ ತಿನ್ನಿಸ್ತಾರೆ. ಇವತ್ತಿಗೆ ನನ್ನ ಉಸಿರು ನಿಂತು ಹೋದರೂ ನನಗೆ ಬೇಜಾರಿಲ್ಲ ಎಂದವಳ ತುಟಿಯ ಮೇಲೆ ಬೆರಳಿಟ್ಟು, ಹೆಂಡತಿ ಇವತ್ತಿನ್ನೂ ಹೊಸ ಜೀವನ ಶುರು ಮಾಡೋಣ ಅಂತಿದ್ದೀನಿ, ಆಗಲೇ ಸಾಯೋ ಮಾತಾಡ್ತೀಯಾ? ಯಾರೂ ಒಬ್ಬರು ಅಲ್ಲ ಕಣೆ, ನಾನು ನಿನ್ನ ಗಂಡ. ನನ್ನ ಜೀವನದಲ್ಲಿ ನೀನೇ ಮುಖ್ಯ, ಅಲ್ಲದೆ ಇನ್ನಾರಾಗ್ತಾರೆ? ಏನೇನೋ ಯೋಚನೆ ಮಾಡಬೇಡ, ಸುಮ್ಮನೆ ಊಟ ಮಾಡು ಎಂದು ಗದರಿನಂತೆ ಹೇಳಿದಾಗ ಕಣ್ಣೊರೆಸಿಕೊಂಡು ಅವನ ಬಾಯಿಗೆ ತುತ್ತಿಟ್ಟಳು. ನೀನೂ ಬಾಯಿ ತೆಗೆ ಎಂದು ಅವಳ ಬಾಯಿಗೆ ತುತ್ತಿಟ್ಟ. ಇಬ್ಬರೂ ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡರು. ಊಟ ಆದ ಮೇಲೆ ಕೈ ತೊಳೆದು ಅವಳ ನೋಡಿದ. ಮುಂದೇನು ಎಂಬಂತೆ ಮುಖ ಮಾಡಿ ಕುಳಿತಿದ್ದಳು. ಹೆಂಡತಿ ತಗೋ ಹಾಲು ಎಂದು ಹಾಲನ್ನು ಅವಳ ಕೈಗಿಟ್ಟ. ನೀವೇ ಕುಡಿಯಿರಿ ಮೊದಲು ಎಂದು ಅವನ ಬಾಯಿಗಿಟ್ಟಳು. ಹೋ, ಸಂಪ್ರದಾಯನ ಪ್ರಕಾರವಾ ಎಂದವ ನಗುತ್ತಾ ಹಾಲು ಕುಡಿದು ಅವಳ ಬಾಯಿಗಿಟ್ಟ. ಸಾಕು ನನಗೆ ಎಂದು ಪೂರ್ತಿ ಅವನಿಗೆ ಕುಡಿಸಿದಳು. ಅಷ್ಟರಲ್ಲಿ ಮತ್ತೊಮ್ಮೆ ಬಂದ ಸ್ಟಾಫ್ ಊಟ ಮಾಡಿದ ಎಲ್ಲವ ತೆಗೆದುಕೊಂಡು ಹೋದರು. ಹ್ಯಾಪಿ ನೈಟ್ ಸರ್ ಎಂದು ವಿಶ್ ಮಾಡಿ ಹೋಗಿದ್ದ. ಹೆಂಡತಿ ಅವನು ಹೇಳಿದ್ದು ಕೇಳ್ತಲ್ವಾ, ಹ್ಯಾಪಿ ನೈಟ್ ಅಂತೆ ಎಂದು ಮೈಥಿಲಿಯತ್ತ ನೋಡಿ ಕಣ್ಮಿಟುಕಿಸಿದ. ನೀವು ಮಲ್ಗಿ, ನನಗೆ ನಿದ್ದೆ ಬರ್ತಿಲ್ಲ ಎಂದು ಬಡಬಡನೆ ಬಾಲ್ಕನಿಗೆ ಹೋಗಿ ನಿಂತಳು. ಅಲ್ಲಿದ್ದ ಕಾಣುತ್ತಿದ್ದ ದೆಹಲಿಯ ಸಿಟಿಯ ನೋಡುತ್ತಿದ್ದಳು. ಹೆಂಡತಿ ಯಾಕೆ ತಪ್ಪಿಸಿಕೊಂಡು ಬಂದೆ ಎಂದು ಅವಳ ಹಿಂದಿನಿಂದ ಬಳಸಿ ಭುಜದ ಮೇಲೆ ಗಲ್ಲ ಊರಿದ. ನನಗೆ ಭಯ ಆಗುತ್ತೆ ಎಂದು ಮೆಲ್ಲಗೆ ಹೇಳಲು, ನಾನೇನು ಹುಲಿನ ಸಿಂಹನ ನಿನ್ನ ಕಿತ್ತೊಂದು ತಿನ್ನಕ್ಕೆ ಎಂದು ತಮಾಷೆ ಮಾಡಿದ. ಆದರೂ ಅವಳು ಏನೂ ಹೇಳಲಿಲ್ಲ. ಅವಳ ಮೌನ ಕಂಡು ಬೇಸರಗೊಂಡವ ಅಲ್ಲೇ ಇದ್ದ ತೂಗು ಚೇರ್ ಮೇಲೆ ಕುಳಿತು ಅವಳನ್ನು ತನ್ನ ಮೇಲೆ ಕೂರಿಸಿಕೊಂಡು, ನೋಡು ಹೆಂಡತಿ, ನನಗ್ಯಾಕೋ ನಿನ್ನಿಂದ ದೂರ ಆಗ್ತೀನಿ ಅನ್ನೋ ಭಯ ಕಾಡ್ತಿತ್ತು, ಅದಕ್ಕೆ ನನ್ನ ಪ್ರೀತಿ ಹೇಳ್ಕೊಂಡೆ. ಆದರೆ ನಾನು ನಿನ್ನ ದೇಹ ಬೇಕು ಅಂತ ಏನು ಕೇಳಲಿಲ್ಲ ಅಲ್ವಾ? ಇದೆಲ್ಲ ವೈಶು ಮಾಡಿಸಿರೋದು ಅಷ್ಟೆ, ನಿನಗೆ ಬಲವಂತ ಏನಿಲ್ಲ. ಹಾಗಂತ ನನಗೆ ನಿನ್ನ ಸೇರೋ ಆಸೆ ಇಲ್ಲ ಅಂತ ಸುಳ್ಳು ಹೇಳಲ್ಲ. ನಿನ್ನ ಈ ಅಪರೂಪದ ಅಂದಾನ ನನ್ನ ಸ್ವಂತ ಮಾಡ್ಕೋಬೇಕಂತ ಅತಿ ಆಸೆ ಇದೆ. ಆದರೆ ಅದಕ್ಕಿನ್ನೂ ಸಮಯ ಇದೆ ಅಲ್ವಾ? ನೀನೇನು ಭಯ ಪಡಬೇಡ. ನಿನ್ನ ಗಂಡ ಗರ್ವಿಷ್ಠ ಇರ್ಬೋದು, ಕೋಪಿಷ್ಠ ಇರ್ಬೋದು, ಆದರೆ ದೇಹಕ್ಕಾಗಿ ನಿನ್ನ ಬಲವಂತ ಮಾಡೋನಲ್ಲ ಎಂದು ಬೇಸರದಿ ಹೇಳಲು ಅವನತ್ತ ನೋಡಿದ ಮೈಥಿಲಿ ಯಾವುದೇ ಮುಜುಗರ ಇಲ್ಲದೆ ಅವನ ತುಟಿಗೆ ತುಟಿ ಸೇರಿಸಿದ್ದಳು. ಅವಳ ದಿಢೀರ್ ಚಹರೆಗೆ ಹುಡುಗನಂತೂ ಗಾಬರಿ. ನೋಡಿ ವಸಿಷ್ಠ, ನಾನು ನಿಮಗೆ ಈ ವಿಷಯದಲ್ಲಿ ಏನೂ ಹೇಳಿಲ್ಲ. ಪ್ರೀತಿ ಅಂದಮೇಲೆ, ದಾಂಪತ್ಯ ಅಂದಮೇಲೆ ಅದರಲ್ಲಿ ಇದೂ ಇರುತ್ತೆ. ಆದರೆ ನನ್ನ ಚಿಂತೆಯೇ ಬೇರೆ, ಅದನ್ನೇ ಯೋಚಿಸುತ್ತಾ ಇದ್ದೆ. ಈ ರಾತ್ರಿ ವೈಶು ನಮಗಾಗಿ ತಯಾರಿ ಮಾಡಿದಾಳಲ್ವಾ? ನಿಮ್ಮ ಮೇಲೆ ಯಾವುದೇ ಬೇಜಾರಿಲ್ಲ, ಖುಷಿನಾ ಎಂದಾಗ ಅವನಿಗಂತೂ ಆಕಾಶ ಕೈಗೆ ಸಿಕ್ಕಿದಷ್ಟು ಖುಷಿ. ಅವಳನ್ನು ಹಾಗೆ ಇನ್ನಷ್ಟು ಗಟ್ಟಿಯಾಗಿ ತಪ್ಪಿ, ಇವತ್ತು ನಮ್ಮಿಬ್ಬರ ದೇಹ ಒಂದಾಗೋ ಮೊದಲು ನನ್ನ ಜೀವನದ ಎಲ್ಲ ಸತ್ಯ ಹೇಳಿಬಿಡ್ತೀನಿ ಹೆಂಡ್ತಿ. ನಾನ್ಯಾಕೆ ಹೀಗಾದೆ, ನನ್ನಮ್ಮ ಎಲ್ಲಿ, ಅನನ್ಯನ ಈ ಮನುಷ್ಯ ಯಾಕೆ ಮದುವೆ ಆದ, ಮತ್ತು ನನಗೆ ಆಯುಷ್ ಕಡೆ ಯಾಕೆ ಕೋಪ ಅಂತ. ನಮ್ಮಿಬ್ಬರ ಮಧ್ಯೆ ಇದೇ ವಿಷಯಕ್ಕೆ ಮನಸ್ತಾಪ ಬಂದರೆ ನಿನ್ನ ದೂರ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ನನಗೆ. ವಸು ಮೇ ಬಿ ಸ್ವಲ್ಪ ಹೇಳಿರಬೇಕು ಎಂದು ಹೇಳುವವನ ಕಣ್ಣುಗಳು ಆಕಾಶದಲ್ಲಿನ ನಕ್ಷತ್ರ ನೋಡುತ್ತಾ ಹೇಳಿದವನ ಕೊರಳಿಗೆ ತನ್ನ ಕೈಗಳ ಸುತ್ತಿ, ನನಗೆ ನಿಮ್ಮ ಜೀವನದ ಪೂರ್ತಿ ಸತ್ಯ ಅಜ್ಜಿ ಹೇಳಿದರು. ಆದರೆ ಈ ಗರ್ವಿಷ್ಠನಿಗೆ ಅಣ್ಣನ ಕಂಡ್ರೆ ಯಾಕೆ ಕೋಪ ಮತ್ತು ಆರಾಧನಮ್ಮನ ಕಂಡ್ರೆ ಯಾಕೆ ಕೋಪ ಅಂತ ಹೇಳಲಿಲ್ಲ ಅಷ್ಟೆ ಎಂದು ಹೇಳಿದಾಗ ಅಚ್ಚರಿಯಿಂದ ಅವಳ ನೋಡಿ, ವಸು ಎಲ್ಲ ಹೇಳಿಬಿಟ್ಲಾ? ಅದಕ್ಕೆ ನನ್ನ ಮೇಲೆ ಕನ್ಸರ್ನ್ಗಾಗಿ ನನ್ನ ಪ್ರೀತಿ ಒಪ್ಕೊಂಡ ಎಂದು ಕೇಳಿದಾಗ ಅವನ ಮೂಗು ಹಿಂಡಿ, ಕೋಪ ಈ ಮೂಗಿನ ಮೇಲೆ ಇರುತ್ತೆ, ಕನ್ಸರ್ನ್ ಅದು ಈ ಕೋಪಿಷ್ಟನ ಮೇಲೆ ಇಲ್ಲಪ್ಪ. ನಾನು ನಿಮ್ಮ ಮನೆಗೆ ಬಂದಾಗಿನಿಂದ ಸಿಗ್ತಿರೋ ಪ್ರೀತಿಗೆ, ನಿಮ್ಮ ಕಾಳಜಿಗೆ ಸೋತಿದ್ದು ನಾನು ಎಂದು ಅವನ ಎದೆಗೊರಗಿದಳು. ನಿಜಾನಾ ಎಂದು ಮತ್ತೊಮ್ಮೆ ಕೇಳಲು, ಅದು ಬಿಡಿ, ನನ್ನ ಪ್ರಶ್ನೆಗೆ ಉತ್ತರ ಹೇಳಿ ಎಂದಳು. ಪರಿ ನನ್ನಿಂದ ದೂರ ಹೋಗಿ ತುಂಬ ವರ್ಷ ಆದ ಮೇಲೆ ನಾನು ಅವಳನ್ನು ಹುಡುಕಿಕೊಂಡು ಬೆಂಗಳೂರಿನಲ್ಲಿ ಗಲ್ಲಿ ಗಲ್ಲಿ ಅಲೆದೆ. ಆದರೆ ಅವಳು ಸಿಗಲಿಲ್ಲ. ಕೊನೆಗೆ ನಾನು ಹಣ ಮಾಡಿದರೆ ನನಗೆ ಸಿಗ್ತಾಳೇನೋ ಅಂತ ಹಣ ಮಾಡೋಕ್ಕೆ ಶುರು ಮಾಡಿದೆ. ಹೋಟೆಲ್ ಒಂದರಲ್ಲಿ ಕೆಲಸಕ್ಕೆ ಸೇರಿದೆ. ಅಲ್ಲಿ ಕ್ಲೀನರಿಂದ ಸರ್ವರ್, ಕೊನೆಗೆ ಒಮ್ಮೊಮ್ಮೆ ಬಿಲ್ ಕೂಡ ನಾನೇ ಇಸ್ಕೋತಿದ್ದೆ. ಅಲ್ಲಿಂದ ಬಂದ ಹಣನ ಒಂದೊಂದು ರೂಪಾಯಿ ಕೂಡಿಟ್ಟೆ. ಒಂದೊಮ್ಮೆ ಊಟಕ್ಕೆ ಇಪ್ಪತ್ತು ರೂಪಾಯಿ ಕೊಡೋಕ್ಕಾಗುತ್ತೆ ಅಂತ ಐದು ರೂಪಾಯಿ ಟೀ ಕುಡಿದು ಬಿಡ್ತಿದ್ದೆ. ಮನೆಗೆ ಬಂದರೆ ಅನನ್ಯ ಸರಿಯಾಗಿ ಊಟ ಕೊಡ್ತಿರ್ಲಿಲ್ಲ. ವಸು ಅವಳಿಗೆ ಅಂತ ಇದ್ದ ಊಟ ಕೊಡೋಳು. ಅದಕ್ಕೆ ಅವಳಿಗೆ ಊಟ ಸಾಲಬಾರದು ಅಂತ ಹೊರಗೆ ತಿಂದು ಬಂದೆ ಅಂತ ಸುಳ್ಳು ಹೇಳಿ ರಾತ್ರಿ ಹಾಗೆ ಮಲಗ್ತಿದ್ದೆ. ಪ್ರತಿ ರಾತ್ರಿ ನನ್ನ ಬರ್ತಡೆಗೆ ದಿನ ತೆಗೆಸಿದ ನಮ್ಮ ಫ್ಯಾಮಿಲಿ ಫೋಟೋ ಇಟ್ಕೊಂಡು ಅಳ್ತಿದ್ದೆ, ನನ್ನ ಯಾಕೆ ದೂರ ಮಾಡಿದ್ಲು ಅಂತ. ಒಮ್ಮೆ ವಸು ಫೋನ್ನಲ್ಲಿ ಮಾತಾಡುವಾಗ ದೆಹಲಿಯಲ್ಲಿ ಆರಾಧನಾ ಮನೆಯಲ್ಲಿ ಪರಿ ಇದ್ದಾಳೆ ಅಂತ ತಿಳಿಯಿತು. ಅವಳ ಮನೆ ಅಡ್ರೆಸ್ ಗೊತ್ತಿದ್ರೋದ್ರಿಂದ ಓಡೋಡಿ ಹೋದೆ. ಈ ವಿಷಯ ವಸುಗೂ ಗೊತ್ತಿಲ್ಲ. ಒಂದು ವರ್ಷ ಕೂಡಿಟ್ಟ ಹಣ ಎಲ್ಲ ಖರ್ಚು ಮಾಡಿಕೊಂಡು ಆಸೆಯಿಂದ ಹೋದೆ. ಆದರೆ ಎಂದು ಮಾತು ನಿಲ್ಲಿಸಿದವನ ಕಣ್ಗಳು ತುಂಬಿದ್ದವು. ವಸಿ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಎಂದು ಅವನ ಕಣ್ವರೆಸಿದಳು. ನಾನು ಎಷ್ಟು ಆಸೆಯಿಂದ ಹೋಗಿದ್ದೆ ಗೊತ್ತಾ ಮೈಥಿಲಿ? ನೀನು ಹೇಳಿದ ಥರಾನೇ ಅಮ್ಮ ನನ್ನ ಬಿಟ್ಟು ಹೋಗೋಕ್ಕೆ ಏನೋ ಕಾರಣ ಇರ್ಬೋದು ಅನ್ನೋ ಹುಚ್ಚಲ್ಲೇ ಹೋಗಿದ್ದೆ. ಆಗ ಮನೆಗೆ ಬಾಗಿಲಿನಲ್ಲಿ ನಿಂತು ಪರಿ ಪರಿ ಅಂತ ತುಂಬ ಖುಷಿಯಿಂದ ಕೂಗಿದೆ. ಅಮ್ಮ ಬಂದ್ಲು, ನನ್ನ ಪರಿ ಬಂದ್ಲು ಅಂತ ಓಡೋಗಿ ಅವಳನ್ನು ತಬ್ಬಿದೆ. ಆದರೆ ಅವಳು, ಯಾರೋ ನಿನ್ನ ಒಳಗೆ ಬಿಟ್ಟಿದ್ದು, ನೀನ್ಯಾರೋ ನನ್ನ ಪರಿ ಅಂತ ಕರೆಯೋದಕ್ಕೆ, get lost from my sight watchman ಎಂದು ಕೂಗಿದಳು. ಆದರೂ ಅಳುತ್ತಲೇ, ಅಮ್ಮ ನೀನು ಹೀಗೆ ಹೇಳ್ಬೇಡಮ್ಮ, ಅಪ್ಪ ಇನ್ನೊಂದು ಆಂಟಿ ಕರೆದುಕೊಂಡು ಬಂದಿದ್ದಾರೆ, ಅವಳು ತುಂಬ ಹೊಡಿತಾಳೆ, ಊಟಕ್ಕೂ ಕೊಡಲ್ಲ ಅಮ್ಮ, ನಂಗೆ ನೀನು ಬೇಕಮ್ಮ, ನಾನು ಗುಡ್ ಬಾಯ್ ಥರ ಇರ್ತೀನಮ್ಮ, ಪ್ಲೀಸ್ ಬಂದುಬಿಡು ಅಮ್ಮ, ಇಲ್ಲ ನಾನು ನಿನ್ನ ಜೊತೆಗೆ ಇರ್ತೀನಮ್ಮ ಎಂದು ಅತ್ತೆ. ಆದರೆ ನನ್ನ ಕೈ ಹಿಡಿದು ಹೊರಗೆ ಎಳೆದುಕೊಂಡು ಬಂದ ಆರಾಧನಾ ನನ್ನ ತಳ್ಳಿ, ದರಿದ್ರದೋನೆ, ನೀನು ನಿನ್ನಪ್ಪ ಬೇಡ ಅಂತಾನೆ ಅವಳು ಬಿಟ್ಟು ಬಂದಿರೋದು, ಈಗ ಹುಡ್ಕೊಂಡು ಬಂದಿದೀಯಾ, ಹೋಗೋ ಎಂದು ಕೆನ್ನೆಗೆ ಹೊಡೆದಳು. ಕೈ ತರಚಿ ಗಾಯ ಆದರೂ ಲೆಕ್ಕಿಸದೆ ಅಮ್ಮನನ್ನೇ ದೀನವಾಗಿ ನೋಡ್ತಿದ್ದೆ. ನನ್ನ ವೈಶು ಮಾತ್ರ ಮೂಲೆಯಲ್ಲಿ ನಿಂತು ಭಯದಿಂದ ನನ್ನ ಪಿಳಿ ಪಿಳಿ ನೋಡ್ತಿದ್ಲು. ಆಗ ಆಯುಷ್ ಬಂದು ನನ್ನಮ್ಮನ ತಬ್ಬಿಕೊಂಡ. ಅತ್ತೆ, ಇವನ್ಯಾರು ನೋಡೋಕೆ ಹೀಗಿದ್ದಾನೆ ಬ್ಯಾಡ್ ಬಾ ಎಂದು ನನ್ನಮ್ಮನ ತಬ್ಬಿದ. ನಾನಾಗ ಕೂಲಿ ಮಾಡೋಣ, ಒಳ್ಳೆ ಬಟ್ಟೆ ಇರಲಿಲ್ಲ, ನೋಡೋಕೆ ಪೂರ್ತಿ ಸೊರಗಿದ್ದೆ. ಅವನ ತೋಳಲ್ಲಿ ಎತ್ತಿಕೊಂಡ ನನ್ನಮ್ಮ, ಆಯು ನೀನ್ಯಾಕೆ ಆಚೆ ಬಂದೆ, ನಡಿ ಊಟ ಮಾಡು, ಊಟ ಬಿಟ್ಟು ಬಂದ್ಯಾ ಎಂದು ಪ್ರೀತಿಯಿಂದ ಗದರಿ ಒಳಗೆ ಕರೆದುಕೊಂಡು ಹೋದ್ಲು. ಒಂದು ಕ್ಷಣಕ್ಕೂ ನನ್ನ ಕಡೆಗೆ ನೋಡಲಿಲ್ಲ. ಅಷ್ಟರಲ್ಲಿ ಬಂದ ವಾಚ್ಮ್ಯಾನ್ ನನ್ನ ಎಳೆದುಕೊಂಡು ಹೊರ ಬಂದ. ಅಮ್ಮ, ನನ್ನಮ್ಮ ಆಯುಷ್ಗೆ ತುತ್ತಿಡ್ತಿದ್ಲು. ಹೊಟ್ಟೆ ಹಸಿತಾ ಇದ್ರೂ ಅಮ್ಮನ ನೋಡೋಕ್ಕೆ ಓಡಿ ಬಂದ ನನಗೆ ನನ್ನಮ್ಮ ಅವನಿಗೆ ಪ್ರೀತಿ ತೋರೋದು ನೋಡಿ ತಡೆಯೋಕ್ಕಾಗಲಿಲ್ಲ ಮೈಥಿಲಿ. ಅವತ್ತೇ ಕೊನೆ ನಾನು ಅವಳ ನೆನೆಸಿಕೊಂಡು ಅತ್ತಿದ್ದು. ಇದನ್ನು ವಸುಗೆ ಹೇಳ್ದೆ ಮನದಲ್ಲೇ ಇಟ್ಕೊಂಡೆ. ಆಮೇಲೆ ಬರೀ ದ್ವೇಷ ಅಷ್ಟೇ ಉಳಿದಿರೋದು. ಅದಕ್ಕಾಗೆ ನಾನು ನನ್ನ ವೈಶುನಷ್ಟೇ ಪ್ರೀತಿ ಮಾಡೋದು. ಹೇಳಿ ಹೆಂಡ್ತಿ, ನಾನು ಮಾಡಿದ ತಪ್ಪಾ? ಅಮ್ಮನ ಪ್ರೀತಿ ಹುಡುಕೋಗಿದ್ದು ತಪ್ಪಾ ಎಂದು ಬಿಕ್ಕಿದವನ ಕಣ್ಣೀರ ಹನಿಗಳು ಅವಳ ಮಡಿಲ ಸೋಕಿದವು.
ಒಂದು ಕ್ಷಣ ಏನು ಹೇಳಬೇಕೋ ತೋಚದೆ ಉಳಿದವಳು ಅವನ ಮನದ ನೋವು ಅವಳಿಗೂ ನೋವು ಕೊಟ್ಟಿತ್ತು. ಅವನ ದುಃಖ ಹೆಚ್ಚಾದಾಗ, ನೀವಿಷ್ಟು ಕೋಪಿಷ್ಟ ಆಗೋಕೆ ಸ್ವಾರ್ಥಿ ಥರ ನಡೆದುಕೊಳ್ಳುವುದರ ಹಿಂದೆ ಇಂಥದ್ದೊಂದು ನೋವಿತ್ತು ಅಂತ ನನಗೆ ಊಹೆ ಮಾಡಿಕೊಳ್ಳೋಕ್ಕೂ ಆಗ್ತಿಲ್ಲ. ನಿಮ್ಮನ್ನು ನಾನು ಪ್ರತಿ ಕ್ಷಣವೂ ತಪ್ಪು ತಿಳಿದೆ. ಸಮಾಧಾನ ಮಾಡ್ಕೊಳ್ಳಿ ವಸಿಷ್ಠ ಎಂದು ಅವನ ತಲೆ ತಬ್ಬಿ ನೇವರಿಸಿದಳು. ಇಲ್ಲ ಮೈಥಿಲಿ, ಆಗ್ತಿಲ್ಲ. ನಾನೇನು ತಪ್ಪು ಮಾಡ್ತಿದ್ದೆ ಅಂತ ನನಗೆ ಇರಬೇಕಾಗಿದ್ದ ಸುಂದರ ಬಾಲ್ಯನ ಕಿತ್ಕೊಂಡ್ರು. ನಾನೇನು ಪಾಪ ಮಾಡಿದ್ದೆ ಅಂತ ನನ್ನ ತಾಯಿ ಪ್ರೀತಿ ಕಿತ್ಕೊಂಡ್ರು ಎಂದು ಅಳುವವನ ಸಂತೈಸುವ ರೀತಿ ತೋಚದೆ, ಏ ಚೋಟು ಚುಪ್ ಎಂದು ಗದರಿದಳು. ಅಳುವ ನಿಲ್ಲಿಸಿ ಅವಳ ನೋಡಿದರೂ ಅವನ ಬಿಕ್ಕುವಿಕೆ ನಿಂತಿರಲಿಲ್ಲ. ಶಟಪ್ ಅಂದರೆ ಶಟಪ್. ಏನೋ ನನ್ನ ಗಂಡ ನೋವು ಹೇಳ್ಕೊಳ್ಳಿ ಅಂತ ಸುಮ್ಮನೆ ಇದ್ದರೆ ನೀನೇನೋ ಅಳ್ತಾ ಈ ರಾತ್ರಿ ವೇಸ್ಟ್ ಮಾಡಬೇಕು ಅಂದ್ಕೊಂಡೆ, ನಾನ್ಸೆನ್ಸ್ ಗರ್ವಿಷ್ಟ ಎಂದು ಗದರಿ ಎದ್ದು ನಿಂತಳು. ಹೆಂಡ್ತಿ ಚೋಟು ಅನ್ಬೇಡ ಎಂದು ಕಣ್ಣೊರೆಸಿಕೊಂಡ. ಅಂತೀನಿ ಚೋಟು ಡುಮ್ಮ ಡುಮ್ಮ ಗುಂಡ ಎಂದು ಅವನ ಅಣಕಿಸಿ ಅವನು ಏಳುವಾಗ ಓಡಿಬಿಟ್ಟಳು. ಏಯ್ ನಿಲ್ಲೆ ಕಡ್ಡಿ ಸಣಕಲಿ, ನನ್ನೇ ಡುಮ್ಮ ಅಂತೀಯೇನೆ ಎಂದು ಅವಳ ಹಿಂದೆಯೇ ಓಡಿ ಬಂದ. ಅಂತೀನಿ, ನನಗೆ ವಸು ಹೇಳಿದರು ನೀನು ಚಿಕ್ಕವನಿದ್ದಾಗ ಗುಂಡು ಗುಂಡಾಗಿದ್ದೆ ಅಂತ. ವಸಿ ಚೋಟು ಗುಂಡ ಎಂದು ಅಣಕಿಸಿ ಓಡುವವಳ ಅವನ ಬಾಹುಬಂಧನಕ್ಕೆ ಸಿಕ್ಕೇ ಬಿಟ್ಟಳು. ಹೀಗೆ ಹೇಳೆ ಕಡ್ಡಿ, ಯಾರು ಗುಂಡ? ನಾನು ಎಷ್ಟು ಸ್ಮಾರ್ಟ್ ಆಗಿದ್ದೀನಿ, ಎಲ್ಲರೂ ನನ್ನ ಮೇಲೆ ಕಣ್ಣಾಕಿದ್ದಾರೆ, ನೀನು ಡುಮ್ಮ ಅಂತೀಯಾ ಎಂದು ಅವಳ ಬೆಡ್ ಮೇಲೆ ಮಲಗಿಸಿ ಅವಳ ಮೇಲೆ ಬಾಗಿದ. ಇಲ್ಲ ಇಲ್ಲ ಬಿಡಿ, ನಾನು ತಮಾಷೆ ಮಾಡಿದೆ ಎಂದು ಜಾರಲು ಯತ್ನಿಸಿದಳು. ಇಲ್ಲ ಇಲ್ಲ, ನಾನು ಬಿಡಲ್ಲ, ವೈಶು ಮಾಡಿರೋ ಪ್ಲಾನ್ ಹಾಳಾಗುತ್ತೆ ಅಂದೋರ್ಯಾರು, ನೀನೇ ಅಲ್ವಾ ಎಂದು ಅವಳ ಕಣ್ಣುಗಳ ಚುಂಬಿಸಿದ. ನಾನು ನೀವು ಅಳೋದ ನಿಲ್ಲಿಸೋಕ್ಕೆ ಹೇಳಿದ್ದು ಎಂದು ಕಣ್ ತಗ್ಗಿಸಿ ನುಡಿದವಳ ಕೆನ್ನೆ ಮುದ್ದಿಸುತ್ತಾ, ಆದರೆ ನಾನು ಸೀರಿಯಸ್ ಆಗಿ ತಗೊಂಡನಪ್ಪ ಎಂದು ಕೊರಳ ಬಳಿ ಮುಖವಿರಿಸಿದ. ವಸಿಷ್ಠ ಕಚಗುಳಿ ಆಗ್ತಿದೆ ಬಿಡಿ ಎಂದು ನಕ್ಕವಳ ನಗು ನೋಡಲು, ಓ ಇಲ್ಲ ಮೀಸೆ ಚುಚ್ಚುತ್ತಾ ಎಂದು ಬೇಕೆಂದೇ ತನ್ನ ಮೀಸೆಯಿಂದ ಅವಳ ನಡುವ ಮೇಲೆ ಕಚಗುಳಿ ಇಟ್ಟ. ಜೋರಾಗಿ ನಗುತ್ತಾ, ಚೋಟು ದೂರ ಹೋಗು, ನನಗೆ ನಗು ತಡೆಯೋಕ್ಕಾಗ್ತಿಲ್ಲ ಎಂದು ಅವನ ತಲೆಯನ್ನು ದೂರ ಸರಿಸುತ್ತಲೇ ನಕ್ಕವಳ ನಗುವ ನೋಡಿ ದೃಷ್ಟಿ ತೆಗೆದವ, ಹೀಗೆ ನಗ್ತಿರು ಹೆಂಡ್ತಿ ಎಂದವನ ಕಣ್ಣುಗಳು ಹೊರಳುವಿಕೆಯಿಂದ ಸರಿದಿದ್ದ ಅವಳ ಹೆಂಟನದ ಸಿರಿಯ ಮೇಲೆ ಹೋಗಿದ್ದೆ ಮೆಲ್ಲಗೆ ಕಂಪಿಸಿದ ಹುಡುಗ. ಅವನ ನೋಟ ಅರಿತವಳು ತನ್ನ ಕೈಯಿಂದ ಮಾನ ಮುಚ್ಚಿಕೊಳ್ಳಲು ನೋಡಿದಳು. ಇರಲಿ ಬಿಡೆ ಹೆಂಡ್ತಿ, ನಾನಲ್ದೆ ಇನ್ನಾರು ನೋಡೋಕ್ಕಾಗುತ್ತೆ, ಈ ಅಪ್ಸರೆ ಗಂಡ ನಾನೇ ಎಂದವ ಮಾದಕವಾಗಿ ಮಾತನಾಡುತ್ತಾ ಅವಳ ಸೀರೆ ಸರಿಸಿದ. ಅವಳಿಂದ ಸೀರೆ ದೂರವಾದಷ್ಟು ಅವಳು ನಾಚಿಕೆಯಿಂದ ಮುದ್ದೆಯಾಗತೊಡಗಿದಳು. ಮೈಥಿಲಿ ಯಾಕೆ ಕಣ್ಣು ಮುಚ್ಚಿದೀಯಾ ಎಂದು ಅವಳ ಕೈಗಳ ಸರಿಸಿದ. ಅವನ ನೇರವಾಗಿ ನೋಡದಷ್ಟು ನಾಚಿಕೆ ಅವಳಿಗೆ. ನಿನಗೆ ಇಷ್ಟ ಇಲ್ಲ ಅಂದರೆ ಬೇಡ ಅಂತ ಹೇಳಿದ್ದೀನಿ ಅಲ್ವಾ, ಭಯ ಆದರೆ ಬೇಡ, ಮಲ್ಗೋಣ, ಟೈಮ್ ಆಯಿತು ಎಂದು ಪಕ್ಕಕ್ಕೆ ಸರಿಯ ಹೊರಟವನ ಶರ್ಟ್ ಹಿಡಿದು ತನ್ನತ್ತ ಎಳೆದುಕೊಂಡು, ನಾಚಿಕೆಗೂ ಭಯಕ್ಕೂ ವ್ಯತ್ಯಾಸ ಗೊತ್ತಿಲ್ವ ಗಂಡ ಎಂದವಳ ಮಾತಿನ ವರಸೆಗೆ ಸೋತು ಹೋದವ ತನ್ನ ಅಂಗಿಯ ತೆಗೆದು, ನಿಜಾನ ಹೆಂಡ್ತಿ, ನನಗೆ ಗೊತ್ತಿರಲಿಲ್ಲಪ್ಪ ಎಂದು ಅವಳ ಸುಕೋಮಲ ದೇಹವ ಮುದ್ದಿಸತೊಡಗಿದ.
ಅವರ ನಡುವಿನ ಅಂತರ ಕಡಿಮೆ ಆದಾಗ ಇಬ್ಬರ ಮೇಲಿನ ಅರವೆಗಳು ಅವರಿಗೇ ಅರಿವಿಲ್ಲದಂತೆ ದೂರವಾದವು. I love you ಹೆಂಡ್ತಿ ಎಂದವ ಅವಳ ಸೌಂದರ್ಯವ ಕಣ್ತುಂಬಿಕೊಂಡು ಅವಳ ಮೇಲೆ ಆಧಿಪತ್ಯ ಸಾಧಿಸ ಹೊರಟಾಗ ಅವಳ ಬಲಗಡೆ ತೊಡೆಯ ಮೇಲೆ ಆಗಿದ್ದ ಕಲೆಯ ನೋಡಿ, ಇದೇನಿದು ಹೆಂಡ್ತಿ, ಇಷ್ಟು ದೊಡ್ಡ ಸುಟ್ಟ ಗಾಯದ ಕಲೆ ಇದೆ ಎಂದ ಅದನ್ನೊಮ್ಮೆ ಸವರಿ. ಹ್ಞೂ, ದೊಡ್ಡಪ್ಪನ ಬಳಿ ಒಮ್ಮೆ ದೊಡ್ಡಮ್ಮ ಕೊಡುವ ಹಿಂಸೆ ಹೇಳೋಕೆ ಹೋದಾಗ ಇಸ್ತ್ರಿ ಪೆಟ್ಟಿಗೆಯಲ್ಲಿ ಸುಟ್ಟಿದ್ದು, ಬೇರೆ ಜಾಗದಲ್ಲಿ ಸುಟ್ಟರೆ ಕಾಣುತ್ತೆ ಅಂತ ಅಲ್ಲಿ ಸುಟ್ಟರು ಎಂದು ಹೇಳಿದಾಗ ಅವಳ ಮುಖವ ನೋಡಿದ. ನಿರ್ಭಾವುಕತೆಯಿಂದ ಕೂಡಿತ್ತು ಅವಳ ಧ್ವನಿ. ಹೆಂಡ್ತಿ, ನಾನೇನೋ ನನ್ನ ಕಷ್ಟ ಹೇಳ್ಕೊಂಡೆ, ನೀನು ಹೇಳು ಎಂದು ಅವಳ ಎದೆಯ ಮೇಲೆ ತಲೆ ಇಡಲು, ನಂದೇನೋ ಸ್ಪೆಷಲ್ ಆಗಿಲ್ಲ ಬಿಡಿ, ಎಲ್ಲ ನಿಮಗೆ ಗೊತ್ತಿರೋದೆ ಎಂದು ಅವನ ತಲೆಯ ಕೂದಲಲ್ಲಿ ಕೈಯಾಡಿಸುತ್ತಾ, ನನ್ನ ಅಪ್ಪ ಸರಿ ಹೋದರೆ ಸಾಕು ಎಂದು ನಿಟ್ಟುಸಿರು ಬಿಟ್ಟಳು. ಅವಳು ತನ್ನ ದುಃಖ ಹೇಳಿಕೊಳ್ಳುವುದೇ ಇನ್ನೂ ಯೋಚಿಸುವಾಗ, ಹೆಂಡತಿ ನನಗೊಂದು ಅನುಮಾನ, ಅವತ್ತು ಟ್ರಾನ್ಸ್ಫಾರ್ಮರ್ ಬಳಿ ನೀನೇ ಹೋಗಿದ್ದ ಅಥವಾ ಯಾರಾದರೂ ಬೇಕು ಅಂತ ಕರೆದುಕೊಂಡು ಹೋಗಿದ್ರಾ ಎಂದು ಕೇಳಿದ ತಲೆ ಎತ್ತಿ. ನನ್ನ ಫ್ರೆಂಡ್ ಜೊತೆ ಐಸ್ ಪೈಸ್ ಆಡ್ತಿದ್ವಿ, ಆವಾಗ ದೊಡ್ಡಮ್ಮ ಆ ಜಾಗದಲ್ಲಿ ಬಚ್ಚಿಟ್ಕೋ ಬೇಗ ಸಿಗೋಲ್ಲ ಅಂದರು. ನಾನು ಅಲ್ಲೇ ಹೋದೆ, ಅವರಿಗೆ ಸಿಗಲೇ ಇಲ್ಲ, ಆದರೆ ಅದರ ಬದಲು ಏನೇನೋ ಆಗೋಯ್ತು ಎಂದು ನಿಟ್ಟುಸಿರು ಬಿಟ್ಟಳು. ನನ್ನ ಅನುಮಾನ ನಿಜ ಆಯಿತು ಬಿಡು, ಆದರೆ ನೀನ್ಯಾಕೆ ಇಷ್ಟು ಸಾಫ್ಟ್, ಯಾರಿಗೂ ಜೋರು ಮಾಡಲ್ಲ ಬೈಯಲ್ಲ ಎಂದ ಅವಳ ಕೆನ್ನೆಯ ಮುತ್ತಿಟ್ಟು. ಹಾಗೆ ಚಿಕ್ಕ ವಯಸ್ಸಿನಿಂದ ಅಭ್ಯಾಸ ಆಗೋಗಿದೆ, ಬೈದಿದ್ದೀನಲ್ಲ ನಿಮಗೆ, ಹೊಡೆದಿದ್ದೀನಿ ಕೂಡ ಎಂದು ಕಣ್ಣು ಮಿಟುಕಿಸಿ ನಕ್ಕಳು. ಹೆಂಡ್ತಿ ಮಾಡ್ತೀನಿರು, ನನ್ನ ಕೆನ್ನೆಗೆ ಹೊಡಿತಿದ್ದೆ ಅಲ್ವಾ ಎಂದು ಅವಳ ಕೆನ್ನೆಯ ಜೋರಾಗಿ ಕಚ್ಚಿದ. ಅಮ್ಮ ಗರ್ವಿಷ್ಠ ನನ್ನ ಕೆನ್ನೆ ಎಂದು ಮುದ್ದಾಗಿ ಕೆದರಿ ಕೆನ್ನೆ ಉಜ್ಜಿಕೊಂಡಳು. ಇಷ್ಟಕ್ಕೆ ಹೀಗೇನಾ, ಇನ್ನು ರಾತ್ರಿ ಪೂರ್ತಿ ನಂದೆ, ನೋಡ್ತಿರು ಹೇಗೆ ಸಿಹಿ ಶಿಕ್ಷೆ ಕೊಡ್ತೀನಿ ಅಂತ ಎಂದು ಅವಳ ತುಟಿಗಳ ತನ್ನ ಒರಟು ತುಟಿಗಳಿಂದ ಬಂಧಿಸಿದ. ಅವನ ಮುತ್ತಿನ ಮೋಡಿಗೆ ನಾಚಿದ ಅವಳ ಮೇಲೆ ತನ್ನ ಹಿಡಿತ ಸಾಧಿಸಿದ. ಅವಳ ಮೇಲಾದ ಹಸಿಗಾಯದ ಸರದಾರ ಅವನಾದರೆ ಅವನ ಮೇಲಾದ ಪ್ರೀತಿಯ ಕುರುಹುಗಳ ಒಡತಿ ಅವಳಾದಳು. ಅವನ ಪ್ರತಿ ಮುತ್ತಿಗೂ ಮತ್ತೊಂದು ಸೇರಿಸಿ ಅವನ ಲೆಕ್ಕವನ್ನು ಬಡ್ಡಿ ಸಮೇತ ತೀರಿಸಿದ ಹುಡುಗಿ ನಾಚುತ್ತಲೇ ಇದ್ದರೆ ತನ್ನವಳ ನಾಚಿಕೆ ನೋಡಿ ಮತ್ತಷ್ಟು ಉನ್ಮಾದನಾದವ ಅವಳ ಸೇರುವ ಆಸೆ ತೋರಿದ್ದ. ಕೊನೆಗೊಮ್ಮೆ ಪ್ರಣಯದ ಕೊನೆಯ ಘಟ್ಟದಲ್ಲಿ, ಹೆಂಡ್ತಿ ನಾನು ನೀನು ಇಬ್ಬರಿಂದ ಒಬ್ಬರಾಗೋಕೆ ನಿನಗೆ ಒಪ್ಪಿಗೆ ಇದೆಯಾ ಎಂದು ಕೇಳಿಯೇ ಇದ್ದ. ಸಂಪೂರ್ಣವಾಗಿ ಎಂದು ನಾಚಿಕೆಯಲ್ಲೇ ಹೇಳಿದ ಹುಡುಗಿಯ ಕಂಠ ಸುಮಧುರ ಹಾಡಿನಂತಿತ್ತು. ಅವಳ ಒಪ್ಪಿಗೆ ದೊರೆತ ಮೇಲೆ ಮುಂದುವರೆದ ಹುಡುಗ ಅವಳ ಜಾರಿದ ಕಂಬನಿ ತೊಡೆದು ಮುತ್ತಿಟ್ಟಿದ್ದ. ನಿನ್ನೆಲ್ಲೇ ನೋವಿನಲ್ಲಿ ನಾಚುತ್ತಲೇ ಇರುವಂತೆ ಎಂಬಂತೆ. ಅವನ ಪ್ರತಿ ಚಹರೆಗೂ ನಾಚುತ್ತಲೇ ಸ್ಪಂದಿಸಿದ ಹುಡುಗಿ ಹಿತವಾದ ನೋವನ್ನು ಸಹಿಸಿತ್ತು, ಪ್ರೀತಿಯಿಂದ ನೀ ಕೊಡುವ ನೋವನ್ನು ಸಹಿಸುವೆ ಎಂಬಂತೆ. ಜೀವನದಲ್ಲಿ ಮತ್ತೊಬ್ಬರ ಮೋಸಕ್ಕೆ ನೊಂದಿದ್ದ ಇಬ್ಬರು ನೆಮ್ಮದಿಯ ಜೀವನದ ಮೊದಲ ಹೆಜ್ಜೆ ಇಟ್ಟಿದ್ದರು. ಅವನ ಪ್ರೀತಿಯ ಪರಿಗೆ ಸೋತು ತನ್ನನ್ನೇ ಅವನಿಗೆ ಒಪ್ಪಿಸಿದ ಹುಡುಗಿ ಸಂಪೂರ್ಣವಾಗಿ ಹೆಣ್ಣಾದರೆ ಅವಳನ್ನು ತನ್ನೊಳಗೆ ಸೇರಿಸಿಕೊಳ್ಳುವ ಅವಸರ ತೋರದೆ ನಾಜೂಕಾಗಿ ಸಂಭಾಳಿಸಿ ಸಂಪೂರ್ಣವಾಗಿ ಗಂಡನಾದ ವಸಿಷ್ಠ. Thank you ಹೆಂಡ್ತಿ, ನನ್ನ ನಂಬಿ ನಿನ್ನನ್ನು ನೀನು ನನಗೆ ಅರ್ಪಿಸಿಕೊಂಡಿದ್ದಕ್ಕೆ ಎಂದು ಅವಳನ್ನು ತನ್ನೆದೆಯ ಮೇಲೆ ಮಲಗಿಸಿಕೊಂಡು ಅವಳ ಹಾಲ್ಕದಪಗಳ ಮೇಲೆ ಮುತ್ತಿಟ್ಟ.
Thank you ಗಂಡ, ನನ್ನ ಹೆಂಡತಿಯಾಗಿ ಸ್ವೀಕರಿಸಿ ನನ್ನ ನಿಮ್ಮಲ್ಲಿ ಒಂದಾಗಿಸಿಕೊಂಡಿದ್ದಕ್ಕೆ ಎಂದು ಅವನೆದೆಗೆ ಮುತ್ತಿಟ್ಟು ಕಣ್ಮುಚ್ಚಿದಳು. ಅವಳ ತಲೆಯನ್ನು ನೇವರಿಸುತ್ತಲೇ ತಾನು ಕಣ್ಮುಚ್ಚಿದ ವಸಿಷ್ಠ. ಅಂತೂ ಸಮಾನವಾಗಿ ನೋವುಂಡ ಎರಡು ಜೀವಗಳು ಪರಸ್ಪರ ತಮ್ಮ ಪ್ರೀತಿಯ ಮುಂದೆ ತೆರೆದಿಟ್ಟು ನೆಮ್ಮದಿಯ ಜೀವನಕ್ಕೆ ಕಾಲಿಟ್ಟರು. ಇಬ್ಬರೂ ತಮ್ಮ ಜೀವನದ ಪುಸ್ತಕವನ್ನು ಮತ್ತೊಬ್ಬರ ಮುಂದೆ ಸಂಪೂರ್ಣವಾಗಿ ತೆರೆದಿಟ್ಟು ತಮ್ಮ ಮಧ್ಯೆ ಯಾವುದೇ ಅಂತರ ಇರದಂತೆ ನೋಡಿಕೊಂಡರು. ಯಾರ ದೃಷ್ಟಿ ಬೀಳುವ ಮುಂಚೆಯೇ ಮನದ ಪ್ರೀತಿಯ ಹೇಳಿಕೊಂಡ ಮುದ್ದು ಜೋಡಿ ನೆಮ್ಮದಿಯಾಗಿ ಮಲಗಿದ್ದರು. ಮತ್ತೆ ಸಿಗುವ. ಪೂರ್ತಿ ಎಪಿ ಅವರಿಬ್ಬರಿಗೆ ಮೀಸಲು. ಶೃಂಗಾರ ಜಾಸ್ತಿ ಅಂತ ಅನಿಸಿದರೆ, ಅಸಭ್ಯ ಪದಗಳು ಅನಿಸಿದರೆ ಕ್ಷಮೆ ಇರಲಿ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಕಥೆಯನ್ನು ತುಂಬ ಇಷ್ಟಪಟ್ಟು ಕೇಳ್ತಿರೋದಕ್ಕೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.